ಬೇಸಿಗೆ ಬಂತು ಅಂತ ಹೇಳಿದ್ರೆ ಈ ಒಂದು ರೆಸಿಪಿಯನ್ನು ಮಿಸ್ ಮಾಡದೆ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ 1 ವರ್ಷ ತನಕ ನಾವು ಇದನ್ನು ಸ್ಟೋರ್ ಮಾಡ್ಬೋದು, ಏನು ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಹೂ ಥರ ಹರಳುತ್ತೆ ಸ್ನೇಹಿತರೆ. ಮಾಡೋದು ಕೂಡ ಅಷ್ಟೇ ತುಂಬ ಈಸಿ. ಚಿಕ್ಕದೊಂದು ಗ್ಲಾಸಲ್ಲಿ ಅಕ್ಕಿ ಹಿಟ್ಟು ತೊಗೊಂಡ್ರೆ ಸಾಕು. ಇದು ನೆನೆಸೋದು ಬೇಡ, ರುಬ್ಬೋದು ಬೇಡ, ಏನು ಬೇಡ, ಇನ್ಸ್ಟೆಂಟಾಗಿ ಈ ಒಂದು ಸಂಡಿಗೆ ರೆಸಿಪಿಯನ್ನು ಮಾಡ್ಬೋದು. I my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ನಿಮಗೆ ಮೆಷರ್ಮೆಂಟ್ಗೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಆ ಚಿಕ್ಕ ಬೌಲ್ ಏನು ತೊಗೊಂಡಿದ್ದೀನಿ ಅದರಲ್ಲೇ ನೀರಿಂದು ಅಳತೆ ಎಲ್ಲ ತೊಗೊಳ್ಬೇಕಾಗತ್ತೆ. ಇಲ್ಲಿ ನಾನು ಮನೆಯಲ್ಲಿನೇ ಇದನ್ನು ಹಿಟ್ಟು ಮಾಡಿಸಿರೋ ಅಂಥದ್ದು, ಡಿಪೋ ಅಕ್ಕಿ ಅಂತ ಹೇಳ್ತೀವಲ್ವ, ಅದರಲ್ಲಿ ಮಾಡಿಸಿರೋ ಅಂಥ ಅಕ್ಕಿ ಹಿಟ್ಟು. ಈ ಅಕ್ಕಿ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸುಮಾರು ಒಂದು 2ರಿಂದ 7.5 ಗ್ಲಾಸಷ್ಟು ಆಗುತ್ತೆ. ಇದರಲ್ಲಿ ಒಂದು ಕೂಡ ಗಂಟಿರಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ನೀರು ಜೊತೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಹಿಂಗೆ ಹ್ಯಾಂಡ್ ಬೀಟರ್ ಇತ್ತು ಅಂತ ಹೇಳಿದ್ರೆ ಇದನ್ನೇ ಯೂಸ್ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಮಿಕ್ಸ್ ಆಗತ್ತೆ, ಇದು ಗಂಟು ಕೂಡ ಆಗೋದಿಲ್ಲ. ಇದಕ್ಕೆ ಬೇಕು ಇನ್ನೂ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟಿಗೆ ಸುಮಾರು 8 ಬೌಲಷ್ಟು, 8, 7.5ರಿಂದ 8, ಒಂದೊಂದು ಅಕ್ಕಿ ಹಿಟ್ಟು ಒಂದೊಂದು ಥರ ಇರುತ್ತೆ. ಸೊ 7.5ರಿಂದ 8 ಬೌಲಷ್ಟು ನೀರು ಬೇಕಾಗತ್ತೆ. ಒಂದ್ಸಲ ಅದನ್ನು ಮೆಷರ್ ಮಾಡಿ ತೆಗೆದಿಟ್ಕೊಂಡ್ಬಿಡಿ. ನಾವಿಲ್ಲಿ ಅಕ್ಕಿ ಹಿಟ್ಟು ಕಲಸೋದಕ್ಕೆ ಮತ್ತು ಆಮೇಲೆ ಕುದಿಯೋದಕ್ಕೆ ಇಡಬೇಕಲ್ವ, ಅವಾಗೆಲ್ಲ ಅಳತೆ ಸರಿ ಹೋಗುತ್ತೆ. ಒಂದೊಂದು ಸಲಿಗೂ ಮೆಷರ್ ಮಾಡೋದು ಬೇಡ, ಒಂದು ಸಲ ಒಂದು ದೊಡ್ಡ ಪಾತ್ರೆಗೆ ಮೆಷರ್ ಮಾಡಿ ತೆಗೆದಿಟ್ಕೊಂಡ್ಬಿಡೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಒಂದು ಕೂಡ ಗಂಟು ಇಲ್ದಲೇ ಇರೋ ಥರ ಕಲಸಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಇಲ್ಲೊಂದು ಅದನ್ನು ರೆಡಿ ಮಾಡ್ಕೊಳ್ಬೇಕಲ್ವ ಸಂಡಿಗೆಗೆ ಹಿಟ್ಟನ್ನು, ಅದಕ್ಕೆ ಇಲ್ಲಿ ದಪ್ಪ ತಳ ಇರೋ ಅಂಥ ಒಂದು ಪ್ಯಾನನ್ನು ತೊಗೊಂಡು ಅದಕ್ಕೆ ಇನ್ನು ರಿಮೈನಿಂಗ್ ಎಷ್ಟು ಬೇಕಾಗತ್ತೆ ನೀರು ಅಷ್ಟನ್ನು ಆ್ಯಡ್ ಮಾಡಿದ್ದೀನಿ ಸ್ನೇಹಿತರೆ. 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ, ನಾನು ಅಕ್ಕಿನ ಮಿಲ್ ಮಾಡಿಸ್ಬೇಕಾದ್ರೆ ಅದಕ್ಕೆ ಯಾವುದೇ ರೀತಿಯಾಗಿರುವಂಥ ತೊಳೆದ್ಬಿಟ್ಟು ಒಣಗಿಸಿಲ್ಲ, ನಾನು ನೀಟಾಗಿ ಅದನ್ನು ಮಾಡಿಕೊಂಡು ಮಿಲ್ ಮಾಡಿಸಿರೋದು ಅಷ್ಟೇ. ನಾನಿಲ್ಲಿ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ಇದು ಒಂದು ಕುದಿ ಬರಲಿ ಸ್ನೇಹಿತರೆ. ಉಪ್ಪನ್ನು ಆದಷ್ಟು ಕಡಿಮೆನೇ ಹಾಕಿ ಆಮೇಲೆ ಉಪ್ಪು ಆಗಿಬಿಡುತ್ತೆ. ನೋಡಿ, ಇದು ಕುದಿಯೋದಕ್ಕೆ ಲೈಟಾಗಿ ಶುರು ಮಾಡಿದೆ ಅಂತ ಅಂದಮೇಲೆ ನಾವಿಲ್ಲಿ ಕಲಸಿಟ್ಕೊಂಡಿರೋಂಥ ಅಕ್ಕಿ ಹಿಟ್ಟನ್ನು ಇದಕ್ಕೆ ಬಿಡ್ತಾ ಹಿಂಗೆ ಕೈ ಬಿಡ್ದೇ ತಿರುಗಿಸ್ತಾ ಹೋಗೋಣ. ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಈ ನೀರಿಗೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ಗಂಟುಗಳಾಗೋಗ್ಬಿಡುತ್ತೆ. ನಾವು ಮುದ್ದೆಗೆ ಹಿಟ್ಟು ಹಾಕಿದಾಗ ಯಾವ ರೀತಿಯಾಗಿ ಕಲಿಸ್ದಾನೆ ಇರ್ತೀವಿ, ಅದನ್ನು ಕೂಡಿಸ್ತಾ ಇರ್ತೀವಲ್ವ, ಸೊ ಅದೇ ರೀತಿಯಾಗಿ ಇದನ್ನು ಕೂಡ ಗಟ್ಟಿ ಆಗ್ತಾ ಬರುತ್ತೆ. ಅಲ್ಲಿ ತನಕನೂ ಕೂಡ ಕೈ ಬಿಡ್ದಲೇ ಇರೋ ಥರ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು ಸ್ನೇಹಿತರೆ. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಗಟ್ಟಿ ಆಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಇದೆ. ನೀವು ಇದು ಮುದ್ದೆ ಕೂಡಿಸೋ ಅಂಥ ಕೋಲಿತ್ತು ಅಂತಂದರೆ ಅದನ್ನು ಬೇಕಾದರೂ ತೊಗೊಂಡು ಮಾಡ್ಬೋದು ಸ್ನೇಹಿತರೆ, ಇದೇ ಬೇಕು ಅಂತ ಏನೂ ಇಲ್ಲ. ನೋಡಿ, ಈ ರೀತಿಯಾಗಿ ಗಟ್ಟಿ ಆಗ್ತಾ ಬರುತ್ತೆ. ಇದನ್ನು ಎಷ್ಟೊತ್ತು ಬೇಯಿಸಬೇಕು, ಆಗಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತ ಅನ್ನೋ ಹಾಗಿದ್ರೆ ಇದನ್ನು ಸುಮಾರು ಒಂದು 10 ನಿಮಿಷ ಬೇಯಿಸ್ಬೇಕಾಗತ್ತೆ ಸ್ನೇಹಿತರೆ. ನಾವು ಅಕ್ಕಿ ಹಿಟ್ಟೆಲ್ಲ ಬಿಸಿ ನೀರಿಗೆ ಇದು ಬಿಡ್ತೀವಿ ಅಲ್ವಾ, ಬಿಟ್ಟಾದಮೇಲೆ 10 ನಿಮಿಷ ಇದನ್ನು ಬೇಯಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ.
ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಆಮೇಲೆ ಅದು ಗಟ್ಟಿ ಹಾಕ್ತಾ ಬಂದಮೇಲೆ ಕೈ ಬಿಟ್ಟು ಬಿಟ್ಟು ತಿರುಗಿಸ್ಬೋದು. ಕಂಟಿನ್ಯೂಸ್ ಆಗಿ ತಿರುಗಿಸ್ಲಿಲ್ಲ ಅಂದರೂ ಕೂಡ ಅದೇನು ಗಂಟು ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಆ ಜೀರಿಗೆನ ನೀವು ಬೇಕು ಅಂದರೆ ನೀರು ಕುದಿಬೇಕಾದ್ರೂ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಅದನ್ನು ಕೆಳಗೆ ಇಳಿಸ್ತೀವಿ ಅಲ್ವಾ ಬೆಂದ ಮೇಲೆ, ಅವಾಗ ಬೇಕಾದರೂ ಹಾಕ್ಕೊಳ್ಬೋದು. ನೀವು ಇದಕ್ಕೆ ಚಿಲ್ಲಿ ಫ್ಲೆಕ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನು ಏನು ಇಲ್ಲ ಹಾಕ್ತಾ ಇಲ್ಲ, ಜೀರಿಗೆ ಮಾತ್ರ ಹಾಕಿದ್ದೀನಿ, ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಾಯಲ್ಲಿಟ್ಟರೆ ಕರ್ಗೋ ಥರ ಸಂಡಿಗೆ ರೀ ಈ ರೀತಿಯಾಗಿ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ನಾನು ಹೇಳ್ದಾಗೆ ಒಂದೊಂದು ಅಕ್ಕಿ ಹಿಟ್ಟು ಒಂದೊಂದು ಥರ ಇರುತ್ತೆ. ಇವಾಗ ಅದು ರೆಡಿ ಆಗಿದೆ. ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದ್ದೆ. ನೋಡಿ, ತಣ್ಣಗಾದ್ಮೇಲೆ ಅದು ಈ ಥರ ಗಟ್ಟಿ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಅದನ್ನು ನೀಟಾಗಿ ಇನ್ನೊಂದು ರೌಂಡು ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ರೆಡಿ ಆಗುತ್ತೆ. ಹಿಟ್ಟು ನಾವು ಅಲ್ಲಿ ಅದು ಸಂಡಿಗೆ ಹಾಕಬೇಕಲ್ವ, ಆ ಹದಕ್ಕೆ ಬಂದ್ಬಿಡುತ್ತೆ. ಇದಕ್ಕೆ ಎಕ್ಸ್ಟ್ರಾ ನೀರು ಗೀರು ಏನೂ ಆ್ಯಡ್ ಮಾಡೋದು ಬೇಡ ಸ್ನೇಹಿತರೆ. ಇದು ಹೇಗಿದೆ ಹೀಗೇನೆ ಇಡಬೇಕಾಗತ್ತೆ. ನಾನು ಇದನ್ನು ಬಟ್ಟೆ ಮೇಲೆ ಹಾಕ್ತಾಯಿಲ್ಲ, ನೀವು ಬಟ್ಟೆ ಮೇಲೆ ಬೇಕಾದರೂ ಹಾಕ್ಬೋದು, ಯಾವುದಾದ್ರೂ ಕಾಟನ್ ಬಟ್ಟೆ ಮೇಲೆ, ಅಥವಾ ಈ ಥರ ಶೀಟ್ ಮೇಲೆ ಪ್ಲಾಸ್ಟಿಕ್ಕು ಶೀಟ್ ಇತ್ತು ಅಂತ ಹೇಳಿದ್ರೆ ಅದ್ರ ಮೇಲೆ ಬೇಕಾದರೂ ಹಾಕ್ಬೋದು. ಆ ಪ್ಲಾಸ್ಟಿಕ್ ಶೀಟ್ ಕೆಳಗಡೆ ಒಂದು ಚಾಪೆ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಿಸಿಲಿತ್ತು ಅಂತ ಹೇಳಿದ್ರೆ ಒಂದೇ ದಿನಕ್ಕೆ ಇದು ಬಂದ್ಬಿಡುತ್ತೆ ಸ್ನೇಹಿತರೆ, ಸಂಡಿಗೆ ಒಣಗಿಬಿಡುತ್ತೆ. ಇಲ್ಲ ಅಂದರೆ 2 ದಿನ ಆಗುತ್ತೆ ಅಷ್ಟೇ. ಈ ಕವರ್ ಮೇಲೆ ಹಾಕೋದ್ರಿಂದ ಬಿಡಿಸೋದು ಈಸಿ ಆಗುತ್ತೆ ಅಷ್ಟೇ. ಬಟ್ಟೆನಲ್ಲೂ ಕೂಡ ಈಸಿ ಆಗುತ್ತೆ. ಕವರ್ ಇತ್ತು ಅಂದರೆ ಕವರ್ ಮೇಲೆ ಬೇಕಾದರೂ ಹಾಕ್ಬೋದು. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಹೋಗೋಣ. ಇದನ್ನು ಒಂದು ದಿನ, ನಾನು ಹೇಳ್ದಾಗೆ ಒಂದು ದಿನ ಅಥವಾ 2 ದಿನ ಒಳಗಡೆ ಇದು ಚೆನ್ನಾಗಿ ಒಣಗಿಬಿಡುತ್ತೆ. ಬಿಸಿಲು ಚೆನ್ನಾಗಿರೋ ಕಡೆಯಲ್ಲಿ ಇದನ್ನು ಒಣಗಿಸ್ಬೇಕು. ಇದ್ರ ಮೇಲೆ ಧೂಳು ಆಗತ್ತೆ, ಏನಾದರೂ ಬೀಳುತ್ತೆ ಅನ್ನೋ ಹಾಗಿದ್ರೆ ಮೇಲೆ ಏನಾದರೂ ಒಂದು ಬಟ್ಟೆನ ಕವರ್ ಮಾಡಿದ್ರೆ ಆಯಿತು ಸ್ನೇಹಿತರೆ. ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ಸಪೋರ್ಟಿಗೆ ಇಟ್ಬಿಟ್ಟು ಇದಕ್ಕೆ ಟಚ್ ಆಗ್ದಲೇ ಇರೋ ಥರ ಅದನ್ನು ಕವರ್ ಮಾಡಿ ನೋಡಿ, ಒಂದೇ ದಿನಕ್ಕೆ ಇಲ್ಲಿ ಸಂಡಿಗೆ ರೆಡಿ ಆಗಿಬಿಟ್ಟಿದೆ. ಎಷ್ಟು ಟ್ರಾನ್ಸ್ಪರೆಂಟಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಅದೇ ರೀತಿ ಎಣ್ಣೆಗೆ ಹಾಕಿದ್ರು ಕೂಡ ಅಷ್ಟೇ ಹೂ ಥರ ಹರಳ್ತಾ ಇತ್ತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಈಗ ಎಣ್ಣೆ ಕೂಡ ಬಿಸಿ ಇದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಇಷ್ಟ ಆಯಿತು, ಈ ರೀತಿಯಾಗಿ ಬಂದಿದ್ದು ತುಂಬ ಇಷ್ಟ ಆಯಿತು. ಸೊ ಇದೇ ರೀತಿಯಾಗಿಯೇ ಎಣ್ಣೆನ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಕರೆದು ತೆಗೆದಿಟ್ಕೊಂಡ್ರೆ ಸೂಪರಾಗಿರುವಂಥ, ಟೇಸ್ಟಿಯಾಗಿರೋ ಅಂಥ, ಬಾಯಲ್ಲಿಟ್ಟರೆ ಕರ್ಗೋ ಥರ ಪೇಪರ್ ರೀತಿ ಬಂದಿರೋ ಅಂಥ ಸಂಡಿಗೆ ರೆಡಿ ಆಯಿತು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗತ್ತೆ. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಇನ್ಸ್ಟೆಂಟಾಗಿ ಮಾಡೋ ಅಂಥ ರೆಸಿಪಿ. ಚಿಕ್ಕ ಗ್ಲಾಸಲ್ಲಿ ತೊಗೊಂಡ್ರು ಸಾಕು, ಮನೆ ಮಂದಿ ಎಲ್ಲ ತಿನ್ನುವಷ್ಟು ಸಂಡಿಗೆ ರೆಡಿ ಆಗಿಬಿಡುತ್ತೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಅಂತ ಅನ್ನೋ ಹಾಗಿದ್ರೆ ಚಿಕ್ಕ ಗ್ಲಾಸಲ್ಲೇ ಮಾಡಿ. ಅದೆಲ್ಲ ಚೆನ್ನಾಗಿ ಬಂತು, ಪರ್ಫೆಕ್ಟ್ ಆಗಿದೆ, ಅಕ್ಕಿ ಹಿಟ್ಟು ಕನ್ಸಿಸ್ಟೆನ್ಸಿ ಎಲ್ಲ ಗೊತ್ತಾಯಿತು ಅನ್ನೋ ಹಾಗಿದ್ರೆ ನೆಕ್ಸ್ಟು ಒಂದು ದೊಡ್ಡ ಬೌಲಲ್ಲಿ ಮಾಡ್ಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.